ಬಾರೆ ವಚನ. ರೋಹಿಣ.
ಚಂದ್ರಮ್ಮ.
ಕಣ್ಗಳಲ್ಲಿ ಆಸೆಯನ್ನು ತೋರಿ
ಆಹಾ.
ತುಂಟ ತುಟಿಯಲ್ಲಿ ಚೆಲುವ ನಗೆಯನ್ನು ಬೀರಿ ನಗೆ ಮಲ್ಲಿಗೆಯ ಚೆಲ್ಲಿ ನನ್ನ ಮನವ ಕದ್ದೆಯಲ್ಲೇ. ಓ ನನ್ನ ಮುದ್ದುನಲ್ಲಿ, ಓ ನನ್ನ ಮುದ್ದುನಲ್ಲಿ. ರೋಹಿಣ.
ಚಂದ್ರಮ್ಮ.
ಬಾರೆ ಓ ಚೆಲುವೆ, ನಿನ್ನ ಮಧು ಸವಿಗೆ ಕಾದಿರುವೆ.
ಆಹಾ.
ಬಾರೆ ಓ ಚೆಲುವೆ, ನಿನ್ನ ಮಧು ಸವಿಗೆ ಕಾದಿರುವೆ. ಬಾರೆ ಓ ಚೆಲುವೆ, ನಿನ್ನ ಮಧು ಸವಿಗೆ ಕಾದಿರುವೆ. ಈ ವನದಲ್ಲಿ ಆ ಗಿಳಿ ಕೋಗಿಲೆ. ರೋಹಿಣ.
ಚಂದ್ರಮ್ಮ.
ಈ ವನದಲ್ಲಿ ಆ ಗಿಳಿ ಕೋಗಿಲೆ ನಮ್ಮಂತೆ ಮೈ ಮರೆತು ಒಂದಾಗಿವೆ. ನಮ್ಮಂತೆ ಮೈ ಮರೆತು ಒಂದಾಗಿವೆ. ಬಾರೆ ಓ ಚೆಲುವೆ, ನಿನ್ನ ಮಧು ಸವಿಗೆ ಕಾದಿರುವೆ. ರೋಹಿಣ.
ಚಂದ್ರಮ್ಮ.
ಪೂಜೆಗೆ ಅರಳಿದ ಸುಮನಾನು ಬೇಗನೆ ಸ್ವೀಕರಿಸು.
ಆಹಾ.
ನಿಮ್ಮಯ ಪೂಜೆಗೆ ಅರಳಿದ ಸುಮನಾನು ಬೇಗನೆ ಸ್ವೀಕರಿಸು.
ಈ ಸಂದೇಹವು ಸಲ್ಲದು ಜಾನೆ, ಈ ಸಂದೇಹವು ಸಲ್ಲದು ಜಾನೆ, ದುಂಬಿಯ ಪ್ರಾಣವು ಸುಮವಲ್ಲವೇ. ಈ ಸಂದೇಹವು ಸಲ್ಲದು ಜಾಣೆ, ದುಂಬಿಯ ಪ್ರಾಣವು ಸುಮವಲ್ಲವೇ. ಬಾ
ಚೆಲುವ ನಿನ್ನ ಸವಿನುಡಿಗೆ ಕಾದಿರೆನು.
ಆಹಾ.
ಬಾರೋ ಚೆಲುವ ನಿನ್ನ ಸವಿನುಡಿಗೆ ಕಾದಿರೆನು. ತಾರಿಯುವಾನಿಗೆ ತಾವರೆ ನೀರಿಗೆ ಪ್ರಿಯ ನೀಯನಗಾಸರೇ.
ಆ
ತಾರಿಯುವಾನಿಗೆ ತಾವರೆ ನೀರಿಗೆ ಪ್ರಿಯ ನೀಯನಗಾಸರೇ.
ಶ್ರುತಿ ಜೊತೆಯಾಗಿ ಸ್ವರವಿಡುವಂತೆ ರೋಹಿಣ, ಶ್ರುತಿ ಜೊತೆಯಾಗಿ ಸ್ವರವಿಡುವಂತೆ ನಿನ್ನಲ್ಲಿ ನಾನು ಒಂದಾಗು ಬಾರೆ. ರೋಹಿಣ, ಶ್ರುತಿ ಜೊತೆಯಾಗಿ ಸ್ವರವಿಡುವಂತೆ ನಿನ್ನಲ್ಲಿ ನಾನು ಒಂದಾಗು ಬಾರೆ ಬಾರೆ.
ಬಾರೋ ಚೆಲುವ ಸವಿನುಡಿಗೆ
ಬಾರೆ ಓ ಚೆಲುವೆ, ನಿನ್ನ ಮಧುಸವಿಗೆ ಕಾದಿರುವೆ.
ಆಹಾ,
ಈ ವನದಲ್ಲಿ ಆ ಗಿಳಿ ಕೋಗಿಲೆ,
ಈ ವನದಲ್ಲಿ ಸ್ವಾಮಿ,
ಈ ವನದಲ್ಲಿ ಆ ಗಿಳಿ ಕೋಗಿಲೆ, ನಮ್ಮಂತೆ ಮೈ ಮರೆತು ಒಂದಾಗಿವೆ. ನಮ್ಮಂತೆ ಮೈ ಮರೆತು ಒಂದಾಗಿವೆ. ಬಾರೆ ಓ ಚೆಲುವೆ, ನಿನ್ನ ಮಧುಸವಿಗೆ ಕಾದಿರುವೆ, ನಿನ್ನ ಮಧುಸವಿಗೆ ಕಾದಿರುವೆ.
ನಿನ್ನ ಮಧುಸವಿಗೆ ಕಾದಿರು.
ಸುಂದರವತಿ,
ಚಂದ್ರಲೋಕಕ್ಕೆ ಹೋಗಬೇಕಾದ ನಾವು ಇಲ್ಲಿಗೆ ಬರಲು ಕಾರಣವಾದರೂ ಏನು?
ಸುಂದರವತಿ, ಇದಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು. ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ವಿವಾಹವಾದ 4-6 ದಿನಗಳಲ್ಲಿ ಬಂದು ದರ್ಶನವನ್ನು ಮಾಡಬೇಕು.
ಆಹಾ, ಇದೇ ಅಲ್ಲವೇ ನನ್ನ ಸಹೋದರಿಯಾದ ಸತಿ ಮನೋವಲ್ಲಭನ ಕೈಲಾಸ ಮಂದಿರವು?
ಕೈಲಾಸಪತಿಯಾದ ಶಂಕರನನ್ನು ಕೈಹಿಡಿದ ನಿನ್ನ ಸಹೋದರಿಯಲ್ಲವೇ ಧನ್ಯಳು.
ಆಹಾ, ಎರಡನೆಯದಾಗಿ ಗಂಧರ್ವರಲ್ಲೇ ಗಂಧರ್ವರಾದ ನಿಮ್ಮನ್ನು ಪಡೆದ ನಾನಲ್ಲವೇ ಭಾಗ್ಯಶಾಲಿಯು? ಅದಿರಲಿ, ನನ್ನ ಇನ್ನುಳಿದ ಸಹೋದರಿಯರನ್ನು ಎಲ್ಲೂ ಬಿಟ್ಟು ಬಂದಿರಿ?
ಅವರೇಕೆ ರೋಹಿಣ, ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಳಗೊಳ್ಳ ಕಮಲ ದೇವಿಯು ನೀನಲ್ಲವೇ ನನಗೆ ದಕ್ಷ ಸುತಿಯರಲ್ಲಿ ಮಿಗಿಲಾದ ರಾಣಿ.
ಆಹಾ, ಜ್ಞಾಪಕದಲ್ಲಿದೆ ಪಿತನಾಲಯದಲ್ಲಿ ನನ್ನ ತಂದೆಯ ಮಾತನ್ನು.
ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು, ನೀನು ನನ್ನ ಕೈ ಸೇರಿದ ಮೇಲೆ ನನ್ನ ಇಷ್ಟದಂತೆ ವರ್ತಿಸಬೇಕು. ಬಾರೋಹಿಣ, ಈ ಕೈಲಾಸ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ.
ಹಾಗೆ ಆಗಲಿ ಸ್ವಾಮಿ.
ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ, ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ, ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ, ಅರಳಿದೆ ಆಸೆ ಬಳಲಿದೆ ವಿರಹದ ನೆಸೆಯೊಳಗೆ. ಅರಳಿದೆ ಆಸೆ ಮನದೊಳಗೆ, ಬಳಲಿದೆ ವಿರಹದ ನೆಸೆಯೊಳಗೆ. ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ. ಲೋಕ ಮೂಕಾಯಿತು ನಿನ್ನ ಚೆಲುವನು ಕಂಡಾಗ, ಆ ಹಂಸವೇ ನಾಚಿತು ನೀನು ಬಳುಕುತ ಬರುವಾಗ. ಮೂಲೋಕ ಮೂಕಾಯಿತು ನಿನ್ನ ಚೆಲುವನು ಕಂಡಾಗ, ಆ ಹಂಸವೇ ನಾಚಿತು ನೀನು ಬಳುಕುತ ಬರುವಾಗ. ಸೌಂದರ್ಯ ರಾಣಿ ಲಲನಾಮಣಿ, ರೋಹಿಣ, ಸೌಂದರ್ಯ ರಾಣಿ ಲಲನಾಮಣಿ, ನನ್ನ ಬಾಳಲಿ ಒಲವನು ಮಧುವನು ಮಾಡಿದ ಮಧು ಮಾಲಿನಿ. ನನ್ನ ಬಾಳಲಿ ಒಲವನು ಮಧುವನು ಮಾಡಿದ ಮಧು ಮಾಲಿನಿ. ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ. ರೋಹಿಣ, ಜನ್ಮದ ಜೋಡಿಯು ನೀನಾದ ಮೇಲೆ ಶುಭವೇ ನಮಗೆಂದು, ನಿನ್ನ ಪ್ರೀತಿಯ ಈ ಮಡಿಲಲ್ಲಿ ನಲಿವೆನು ನಾನೆಂದು. ರೋಹಿಣ,
ಚಂದ್ರಮ,
ಜನುಮದ ಜೋಡಿಯು ನೀನಾದ ಮೇಲೆ ಶುಭವೇ ನಮಗೆಂದು, ನಿನ್ನ ಪ್ರೀತಿಯ ಈ ಮಡಿಲಲ್ಲಿ ನಲಿವೆನು ನಾನೆಂದು. ಅನುರಾಗವ ಅನುಬಂಧವ, ರೋಹಿಣ,
ಚಂದ್ರಮ,
ಅನುರಾಗವೋ ಅನುಬಂಧವೋ, ಇದು ನನ್ನ ನಿನ್ನ ಪ್ರೀತಿಯು ತಂದ ಮಧುರ ಮೈತ್ರಿಯು. ಇದು ನನ್ನ ನಿನ್ನ ಪ್ರೀತಿಯು ತಂದ ಮಹಾಮೈತ್ರಿಯು. ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆ ಮನದೊಳಗೆ, ಬಳಲಿದೆ ವಿರಹದ ನೆಶೆಯೊಳಗೆ. ಅರಳಿದೆ ಆಸೆ ಮನದೊಳಗೆ, ಬಳಲಿದೆ ವಿರಹದ ನೆಶೆಯೊಳಗೆ. ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ.
ರೋಮಾಂಚನ ಈ ಸವಿಯ ಮೋದ. ಚಂದ್ರಮ,
ರೋಹಿಣ,
ರೋಮಾಂಚನಾದ ಈ ಸವಿಯ ಮೋದ ನನ್ನ ಮನದಾಸೆ ಈಡೇರಿದೀಗ, ನನ್ನ ಕನಸೆಲ್ಲ ನನಸಾಯಿತೀಗ.
ಆಹಾ
ನನ್ನ ಮನಸ್ಸೆಲ್ಲ ಹಗುರಾಯಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ. ರೋಮಾಂಚನಾದ ಈ ಸವಿಯ ಮೋದ. ಚಂದ್ರಮ, ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡುವೆ ನಾನು ಮಧುರದ ಗೀತೆ.
ಆಹಾ
ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡುವೆ ನಾನು ಸುಮಧುರದ ಗೀತೆ. ಚಂದ್ರಮ,
ರೋಹಿಣ,
ಪ್ರೀತಮ,
ಪ್ರಿಯತಮೆ,
ಪ್ರಾಣೇಶ್ವರ,
ಪ್ರಾಣವಲ್ಲಭೆ,
ನನ್ನ ಮನದಾಸೆ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ.
ನನ್ನ ಮನದಾಸೆ ಈಡೇರಿದೀಗ, ನನ್ನ ಕನಸೆಲ್ಲ ನನಸಾಯಿದೀಗ. ರೋಮಾಂಚನಾದ ಈ ಸವಿಯ ಮೋದ.
ಸುಂದರಿ, ಕೈಲಾಸದಲ್ಲಿನ ಕಲ್ಲುಗಳು ಒಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತಿವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು, ಹಾವುಗಳು ಮುಂಗೂಸಿಡನೆ ಹೇಗೆ ಸರಸವರುತ್ತಿರುವವು.
ಹೌದು ಅಲ್ಲಿ,
ಹಾ, ಅದರ ರೋಹಿಣ. ಮುಂದೆ ನೋಡು, ಸಿಂಹಗಳು ಮದ್ದಾನೆಗಳು ಹೇಗೆ ನಲಿದಾಡುತ್ತಿರುವವು.
ಹೌದು ಅಲ್ಲಿ ನೋಡು, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಖಗಚರಗಳು, ನೆಲದ ಮೇಲೆ ಓಡಾಡುತ್ತಿರುವ ಪಿಪಿಲ ಕೀಟಗಳು, ಇವೆಲ್ಲವೂ ನನ್ನ ಕಣ್ಣುಗಳಿಗೆ ವಿಚಿತ್ರವಾಗಿ ಕಾಣುತ್ತಿರುವುದು.
ಇದು ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದಲೇ ಇದನ್ನು ಕೈಲಾಸ ಕೈಲಾಸವೆಂದು ಕರೆಯುವರು.
ಅಲ್ಲಿ ಆ
ಸರೋಜಮುಖಿ,
ಈ ಶಿವಮಾಧುರ್ಯವನ್ನು ಕಂಡ ಈ ರೋಹಿಣಿಯೇ ಧನ್ಯಳು.
ಸರೋಜಮುಖಿ, ಈ ಶಿವಪೀಠವನ್ನು ನೋಡಿದಾಯಿತು. ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣವೇ?
ಹಾ, ಹೋಗೋಣವೇ ಸ್ವಾಮಿ.
ರೋಹಿಣ,
ಚಂದ್ರಮ,
ನನ್ನೆದೆ ವೀಣೆ ಪ್ರಿಯ ನೀ ಮೀಟಿದೆ, ಒಲವಿನ ರಾಗ ಪ್ರಿಯನ ಹಾಡಿದೆ. ನನ್ನೆದೆ ವೀಣೆ ಪ್ರಿಯ ನೀ ಮೀಟಿದೆ, ಒಲವಿನ ರಾಗ ಪ್ರಿಯ ನೀ ಮೀಟಿದೆ. ಭುವನ ಸುಂದರಿ ಮನದಲ್ಲಿ ಮದನ ನಲಹರಿ, ಭುವನ ಸುಂದರಿ ಮನದಲ್ಲಿ ಮದನ ನಲಹರಿ, ನೀ ತಂದೆಯ. ರೋಹಿಣ, ನಮಗಾಗಿ ಮೀಸಲಾಯ್ತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸ ಮನೆಗೆ. ರೋಹಿಣ, ನಮಗಾಗಿ ಮೀಸಲಾಯ್ತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸ ಮನೆಗೆ. ಸುರಲೋಕದೊಡನೆ ಮನ ಸೂರ್ಯಗೊಂಡ ಚೆಲುವೆ, ಸುರಲೋಕದೊಡನೆ ಮನ ಸೂರ್ಯಗೊಂಡ ಚೆಲುವೆ, ಬಾ ಮೆಲ್ಲಗೆ ನೀ ಇಲ್ಲಿಗೆ, ಬಾ ಮೆಲ್ಲಗೆ ನೀ ಇಲ್ಲಿಗೆ, ನನ್ನ ತೋಳಿಗೆ ನನ್ನೆದೆ ವೀಣೆ ಪ್ರಿಯ ನೀ ಮೀಟಿದೆ, ಒಲವಿನ ರಾಗ ಪ್ರಿಯನ ಹಾಡಿದೆ. ಭುವನ ಸುಂದರಿ ಮನದಲ್ಲಿ ಮದನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನ ಲಹರಿ, ನೀ ತಂದೆಯ. ರೋಹಿಣ,
ಚಂದ್ರಮ.
ಆಚಾರವಿಲ್ಲ ಅಪಚಾರವಿಲ್ಲ ನಮ್ಮ ಪ್ರೀತಿಗೆ, ಆಚಾರವಿಲ್ಲ ಅಪಚಾರವಿಲ್ಲ ನಮ್ಮ ಪ್ರೀತಿಗೆ. ಈ ಜೀವನಯಾನ ನವಜೀವನಯಾನ, ಈ ಪ್ರೇಮ ಗಾನ ನವಜೀವನಯಾನ. ಕೇಳೇ ಚಿನ್ನ ನನ್ನ ನಿನ್ನ, ಕೇಳೇ ಚಿನ್ನ ನನ್ನ ನಿನ್ನ, ಈ ಜೀವನ ನನ್ನೆದೆ ವೀಣೆ ಪ್ರಿಯ ನೀ ಮೀಟಿದೆ, ಒಲವಿನ ರಾಗ ಪ್ರಿಯನ ಹಾಡಿದೆ. ಭುವನ ಸುಂದರಿ ಮನದಲ್ಲಿ ಮದನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನ ಲಹರಿ, ನೀ ತಂದೆಯ.